ಸಮಸ್ತರಿಗೂ ನಮಸ್ಕಾರ. ಒಂದು ಸುಭಾಷಿತ ಇದೆ, ಯತ್ರೋತ್ಸಾಹ ಸಮಾರಂಭೋ ಯತ್ರಾಲಸ್ಯ ವಿಹೀನತ ತತ್ರ ಶ್ರೀ ರಚಲಾ ಧ್ರುವಂ ಅಂತ ಒಂದು ಮಾತನ್ನು ಹೇಳ್ತಾರೆ. ಯತ್ರೋತ್ಸಾಹ ಸಮಾರಂಭ, ಉತ್ಸಾಹದ ಸಮಾರಂಭ ಅದು ಸದಾ ನಿತ್ಯವೂ ಸ್ಫುರಣೆಯಾಗ್ತಾ ಇರಬೇಕು, ಪುಟಿತವಾಗ್ತಾ ಇರಬೇಕು. ಅಲ್ಲಿ ಯತ್ರ ಆಲಸ್ಯ ವಿಹೀನತ, ಆಲಸ್ಯ ಎಲ್ಲಿ ಇರೋದಿಲ್ವೋ ಅಲ್ಲಿ ಲಕ್ಷ್ಮಿ ನೆಲೆಸಿರ್ತಾಳೆ ಅಂತಕ್ಕಂಥ ಒಂದು ಮಾತಿದೆ, ತತ್ರ ಶ್ರೀ ರಚಲಾ ಧ್ರುವಂ ಅಂತ. ಆ ರೀತಿಯಲ್ಲಿ ತಾನು ಹುಟ್ಟಿದಾಗಿನಿಂದ ಅದು ಬೆಳೆದು ಬಂದ ರೀತಿಯನ್ನು ಗಮನಿಸ್ಕೊಂಡ್ರೆ ಇದು ಅಲ್ಲಿ ಕಾಣಸಿಗುತ್ತೆ. ಯಾವುದದು ಅಂತಂದರೆ ಶ್ರೀ ರಾಘವೇಂದ್ರ ಸಂಗೀತ ಸೇವಾ ಪ್ರತಿಷ್ಠಾನ. ಇದು 25 ವರ್ಷಗಳ ಹಿಂದೆ ಪ್ರಾರಂಭವಾಗಿ ಆ ರೀತಿಯಲ್ಲಿ ಪ್ರತಿದಿನವೂ ಒಂದು ರೀತಿಯ ಸಮಾರಂಭ, ಉತ್ಸವದ ರೀತಿಯಲ್ಲಿ ಒಂದು ಕೆಲಸ ಮಾಡಬೇಕು ಅಂದರೆ ಅದು ಸಾಮಾನ್ಯದ್ದಲ್ಲ, ವಿಶೇಷ ಉತ್ಸವ ಅನ್ನೋ ರೀತಿಯಲ್ಲಿ ಕೆಲಸವನ್ನು ನಿರ್ವಹಿಸಿಕೊಂಡು ಬಂದು ಮತ್ತು ಆಲಸ್ಯವೇ ಇಲ್ಲದೆ, ಇಲ್ಲಿ ಆಲಸ್ಯದ ಮಾತೇ ಇಲ್ಲ, ಸದಾ ಉತ್ಸಾಹ. ಆ ರೀತಿಯಲ್ಲಿ ಒಂದು ಸಂಸ್ಥೆಯನ್ನು ಬೆಳೆಸುವುದು ನಿಜಕ್ಕೂ ಕಷ್ಟದಾಯಕ. ಹಾಗೆ ಬೆಳೆದು ಬಂದ ಸಂಸ್ಥೆ ಶ್ರೀ ರಾಘವೇಂದ್ರ ಸಂಗೀತ ಸೇವಾ ಪ್ರತಿಷ್ಠಾನ. ಇದನ್ನು ಬೆಳೆಸಿದವರು ಶ್ರೀಮತಿ ಗೌರಿ ನಾಗರಾಜ್ ಅವರು. ತುಂಬ ಕಷ್ಟಪಟ್ಟು ಈ ಸಂಸ್ಥೆಯನ್ನು ಯಾರ ಸಹಾಯವೂ ಇಲ್ಲದೆ ಸ್ವತಂತ್ರವಾಗಿ ಎಲ್ಲ ಕಡೆ, ನಾಡಿನ ಎಲ್ಲ ಕಡೆ ಓಡಾಡಿ ಇದಕ್ಕೆ ಬಲವನ್ನು ಪಡಿಸಿ ಈ ದಿವಸ ಅದು ರಜತ ಮಹೋತ್ಸವವನ್ನು ಆಚರಿಸ್ಕೊಳ್ತಾ ಇದೆ. ಬಹಳ ವೈಭವದಿಂದ ಬೆಳೆದು ನಿಂತಿದೆ. ಅಷ್ಟೇ ಅಲ್ಲ, ಎಷ್ಟೋ ಕಲಾವಿದರಿಗೆ ಇದು ಆಶ್ರಯವಾಗಿದೆ. ಕಲೆ ಉಳಿಬೇಕು ಅಂತಂದರೆ ಒಂದು ಭದ್ರವಾದ ಸಂಸ್ಥೆ ಕಾಲೂರಿ ನಿಲ್ಲಬೇಕು. ಅದರ ಆಶ್ರಯದಲ್ಲಿ, ಅದರ ನೆರಳಿನಲ್ಲಿ ಸಾವಿರಾರು ಕಲಾವಿದರು ಅವರು ಉಳ್ಕೊಳ್ಳೋದಷ್ಟೇ ಅಲ್ಲ, ಕಲೆಯನ್ನು ಉಳಿಸ್ಲಿಕ್ಕೆ ಸಾಧ್ಯವಾಗತ್ತೆ. ಆ ನಿಟ್ಟಿನಲ್ಲಿ ನಿಸ್ವಾರ್ಥವಾಗಿ ಯಾವುದೇ ಅಪೇಕ್ಷೆಗಳನ್ನು ಪಡೆದೇ ಹೆಚ್ಚಿನ ಪಾಲು ಕಲಾವಿದರಿಗೆ ಹಾಗೂ ಕಲಾ ಸೇವೆಗೆ ಅನ್ನುವ ದೃಷ್ಟಿಯಲ್ಲಿ ಈ ಸಂಸ್ಥೆಯನ್ನು ಪ್ರಾರಂಭಿಸಿದ್ದಾರೆ ಶ್ರೀಮತಿ ಗೌರಿ ನಾಗರಾಜ್ ಅವರು ಹಾಗೂ ಅವರ ಮನೆಯವರಾದಂತಹ ನಾಗರಾಜ್ ಅವರು ಮತ್ತು ಅವರ ಸ್ನೇಹಿತರಾಗಿರ್ತಕ್ಕಂಥ, ಆಪ್ತರಾಗಿರ್ತಕ್ಕಂಥ, ಇವರ ಜೊತೆಗೆ ಸದಾ ತೊಡಗಿಕೊಳ್ತಕ್ಕಂಥ ವೀಣಾ ಸುರೇಶ್ ಅವರು. ಈ ಮೂರು ಜನರ ಒಂದು ನಿರಂತರವಾದ ತಪಸ್ಸು, ಉಪಾಸನೆ ಅಂತ ಹೇಳಬೇಕು, ಕಲಾ ಉಪಾಸನೆ ಇದು. ಅಂಥ ಒಂದು ಉಪಾಸನೆಗೆ ಈಗ ಒಂದು ವಿಶೇಷವಾದ ಸ್ವರೂಪ ನಿರ್ಮಾಣವಾಗಿದೆ. ಈ ಸಂಸ್ಥೆ ಇದು ಎಷ್ಟೋ ಜನರಿಗೆ ಕಲಾ ಸೇವೆಯನ್ನು ಕೊಟ್ಟಿದ್ದಲ್ಲದೆ ಮಹಾಮಹಿಮರು ಅನ್ನಿಸ್ಕೊಂಡಂಥವರು, ನಮ್ಮ ರಾಜ್ಯ ಹಾಗೂ ದೇಶ ವಿಭಾಗಗಳಲ್ಲೆಲ್ಲ ತುಂಬ ಪ್ರಸಿದ್ಧರಾಗಿರ್ತಕ್ಕಂಥವ್ರು, ಹೆಚ್ಚು ಹೆಸರು ಮಾಡಿರ್ತಕ್ಕಂಥವ್ರು, ಅಂಥವ್ರನ್ನೆಲ್ಲ ಈ ಸಂಸ್ಥೆಗೆ ಕರೆದು ಸನ್ಮಾನಿಸಿ, ಗುರುತಿಸಿ, ಅವರ ಆಶೀರ್ವಾದವನ್ನು ಪಡೆದುಕೊಂಡು ಸಂಸ್ಥೆ ದಿನದಿನಕ್ಕೂ ದಿನದಿನಕ್ಕೂ ತುಂಬ ಹಿಮಾಲಯದ ಕಡೆಗೆ ಹಾಗೆ ಬೆಳೀತಾ ಇದೆ. ಇಂತಹ ಸಂಸ್ಥೆ ಈ ಸಂದರ್ಭದಲ್ಲಿ 25 ವರ್ಷ ಪೂರ್ಣಗೊಂಡ ಸಂದರ್ಭದಲ್ಲಿ ಇನ್ನೂ ಅನೇಕ ವಿದ್ವಾಂಸರನ್ನು, ಕಲಾವಿದರನ್ನು, ಗೌರವಾನ್ವಿತರನ್ನು ಕರೆದು ಅವರನ್ನು ಸತ್ಕರಿಸಿ ತನ್ಮೂಲಕ ಮತ್ತೆ ಈ ಸಂಸ್ಥೆಗೆ ಅವರ ಕೃಪಾ ಆಶೀರ್ವಾದಗಳನ್ನು ಪಡೀಬೇಕು ಅನ್ನೋ ದೃಷ್ಟಿಯಲ್ಲಿ ಒಂದು ವಿಶಿಷ್ಟ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಆ ಕಾರ್ಯಕ್ರಮ ಎಲ್ಲರ ಹೃದಯಪೂರ್ವಕ ಏನು ಹಾರೈಕೆಗಳಿಂದ ಅದು ಯಶಸ್ವಿಯಾಗಲಿ, ಮತ್ತಷ್ಟು ಇಂತಹ ಮೈಲುಗಲ್ಲುಗಳನ್ನು ಇಡುವಲ್ಲಿ ಈ ಸಂಸ್ಥೆ ಮುನ್ನುಗ್ಗಿ ಸಾಗಲಿ ಅಂತ ನಾನು ಕೂಡ ಹಾರೈಸ್ತೀನಿ. ಈ ಕಾರ್ಯಕ್ರಮ ಯಶಸ್ವಿಯಾಗಲಿ, ಎಲ್ಲರ ಅನುಗ್ರಹ ಆಶೀರ್ವಾದಗಳು, ಮುಖ್ಯವಾಗಿ ಶ್ರೀ ಮಂತ್ರಾಲಯ ಮಠದ ಸ್ವಾಮೀಜಿಗಳನ್ನು ನಂಬಿರ್ತಕ್ಕಂಥವರು, ಅವರ ಆ ಸ್ವಾಮಿಗಳ ಅನುಗ್ರಹ, ಶೃಂಗೇರಿ ಶಾರದಾ ಪೀಠಕ್ಕೂ ಇವರ ಶ್ರದ್ಧೆ ಇದೆ. ಆ ಮಹಾಸ್ವಾಮಿಗಳಿರುವರ ಆಶೀರ್ವಾದ, ಶೃಂಗೇರಿ ಶಾರದಮ್ಮನವರ ಕೃಪೆ ಎಲ್ಲವೂ ಉಂಟಾಗಿ ಈ ಸಂಸ್ಥೆ ಮತ್ತಷ್ಟು ಬೆಳೆಯಲಿ, ಮತ್ತಷ್ಟು ಕಲಾವಿದರಿಗೆ, ಕಲಾ ಸೇವಕರಿಗೆ ಇದು ನೆರೆಯಾಗಲಿ ಅಂತ ಆಶಿಸ್ತಾ ಅವರಿಗೆ ಈ ಸಂದರ್ಭದಲ್ಲಿ ಶುಭಾಶಯಗಳನ್ನು ತಿಳಿಲಿಕ್ಕೆ ಬಯಸ್ತೇನೆ. ಶುಭವಾಗಲಿ.